Hi everyone, welcome back to Swathi channel. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಬೆಳ್ಳುಳ್ಳಿಯನ್ನು ಜಾಸ್ತಿ ಜಾಸ್ತಿ ತರ್ತಾ ಇರ್ತೀವಿ, ಅದಕ್ಕೋಸ್ಕರ ಅದು ಬೇಗ ನಮಗೆ ಕೊಳ್ತೋಗ್ತಾ ಇರುತ್ತೆ. ಆ ರೀತಿ ಕೊಳ್ತೋಗ್ದಿರ ಇರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ ನೋಡಿ. ಬೆಳ್ಳುಳ್ಳಿಗೆ ಈ ರೀತಿ ತುದಿ ಇರುತ್ತಲ್ಲ, ಆ ತುದಿನ ಈ ರೀತಿ ಮ್ಯಾಚ್ ಬಾಕ್ಸ್ ತಗೊಂಡು ಕ್ಲೀನಾಗಿ ಸುಟ್ಟಬೇಕು. ಈ ರೀತಿ ಸುಡುವುದರಿಂದ ನಮಗೆ ಬೆಳ್ಳುಳ್ಳಿ ಜಾಸ್ತಿ ದಿನ ಬಾಳಿಕೆಗೆ ಬರುತ್ತೆ, ಬೇಗ ಕೊಳ್ತೋಗ್ದಿರ ಇರುತ್ತೆ. ನಿಮಗೆ ಈ ರೀತಿ ಮ್ಯಾಚ್ ಬಾಕ್ಸಿಂದ ಕಷ್ಟ ಆಗ್ತಾಯಿದೆ ಅಂದರೆ ಸ್ಟವ್ ಅಣ್ ಅಂಟಿಸಿ ಈ ರೀತಿ ಆ ಬೆಳ್ಳುಳ್ಳಿಯನ್ನು ಈ ರೀತಿ ಆ ಬೆಂಕಿ ಶಾಖಕ್ಕೆ ಈ ರೀತಿ ಇಟ್ಟು ಆ ಬೆಳ್ಳುಳ್ಳಿಯನ್ನು ಈ ರೀತಿ ಸುಡಬೇಕು. ಈ ರೀತಿ ಎಲ್ಲ ಬೆಳ್ಳುಳ್ಳಿಯನ್ನು ನಾವು ಸುಡೋದ್ರಿಂದ ನಮಗೆ ಬೇಗ ಕೊಳ್ತೋಗ್ದಿರ ಜಾಸ್ತಿ ದಿನ ಇರುತ್ತೆ. ನೀವು ಬೆಳ್ಳುಳ್ಳಿ ತಂದಿದ ತಕ್ಷಣ ಈ ರೀತಿ ಸುಟ್ಬಿಟ್ಟು ಇಡಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಿಪ್ ನಂಬರ್ ಟು, ನಾನು ಈ ರೀತಿ ಒಂದು ಕಪ್ಪನ್ನು, ಪ್ಲಾಸ್ಟಿಕ್ ಕಪ್ಪನ್ನು ತಗೊಂಡಿದ್ದೀನಿ. ಅದರಲ್ಲಿ ಒಂದೆರಡು ಸ್ಪೂನಷ್ಟು ನಾನು ಅಡುಗೆ ಸೋಡಾವನ್ನು ಹಾಕ್ಕೊತಿದ್ದೀನಿ. ಈ ರೀತಿ ಅಡುಗೆ ಸೋಡನ್ನು ಹಾಕ್ಕೊಂಡು ಈ ಕಪ್ಪನ್ನು ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಈ ಫ್ರಿಜ್ಜಲ್ಲಿ ಇಡೋದು ಏನಕ್ಕಂದರೆ ನಮಗೆ ಆವಾಗವಾಗ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಫ್ರಿಜ್ಜಲ್ಲಿ ಸಾಂಬಾರು ಈ ರೀತಿ ಹಾಲು ಮೊಸರು ಈ ರೀತಿ ಇಟ್ಟಿರ್ತೀವಲ್ಲ, ಅದೊಂದೊಂದು ಟೈಮಲ್ಲಿ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ರೀತಿ ಬರ್ದಿರ ಇರೋದಕ್ಕೋಸ್ಕರ ನಾನು ಈ ರೀತಿ ಒಂದು ಕಪ್ಪಲ್ಲಿ ನಾನು ಅಡುಗೆ ಸೋಡನ್ನು ಹಾಕಿ ಇಟ್ಟಿದ್ದೀನಿ. ಈ ರೀತಿ ಇಡೋದ್ರಿಂದ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಟಿಪ್ ನಂಬರ್ ತ್ರೀ, ನಮಗೆ ಈ ರೀತಿ ಬೇಸಿಗೆ ಕಾಲದಲ್ಲಿ ನಾವು ಬಿಸಿಲಿಗೆ ತುಂಬಾ ಜಾಸ್ತಿ ನೀರನ್ನು ಕುಡಿತಾ ಇರ್ತೀವಿ, ಊಟ ಅನ್ನೋದು ಕಡಿಮೆ ಮಾಡ್ತಿರ್ತೀವಿ, ಟೀ ಕಾಫಿ ಸ್ವಲ್ಪ ಜಾಸ್ತಿ ಕುಡಿತಾ ಇರ್ತಾರೆ. ಆ ರೀತಿ ಟೀ ಕಾಫಿ ಬದಲು ನಾವು ಈ ರೀತಿ ರಾಗಿ ಮಾಲ್ಟನ್ನು ಮಾಡಿಕೊಂಡು ನಾವು ಮನೆಯಲ್ಲಿ ಬೆಳಗ್ಗೆ ಒಂದು ಗ್ಲಾಸು, ಈವ್ನಿಂಗ್ ಒಂದು ಗ್ಲಾಸು ಕುಡಿಯೋದ್ರಿಂದ ಯಾರಾದರೂ ವೈಟ್ ಲಾಸ್ಗೆ ಏನಾದರೂ ಟ್ರೈ ಮಾಡ್ತಾಯಿದ್ರೆ ವೈಟ್ ಲಾಸ್ಗೆ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಮತ್ತು ಬಾಡಿಗೊಂದು ತಂಪಾಗಿ ಇರುತ್ತೆ, ಮತ್ತು ನಮಗೆ ಹೆಲ್ತಿಯಾಗಿ ಕೂಡ ಇರುತ್ತೆ. ಈ ರೀತಿ ಮಕ್ಕಳಾಗಿರ್ಬೋದು, ನಾವಾಗಿರ್ಬೋದು, ಮಾರ್ನಿಂಗ್ ಈವ್ನಿಂಗ್ ಒಂದೊಂದು ಗ್ಲಾಸನ್ನು ಕುಡಿಯೋದು ಅಭ್ಯಾಸ ಮಾಡಿಕೊಂಡ್ರೆ ನಮಗೆ ದೇಹಕ್ಕೆ ವೈಟ್ ಲಾಸು ಆಗ್ತೀವಿ, ಮತ್ತು ನಮಗೆ ಒಂಥರ ಹೆಲ್ತಿಯಾಗಿ ಕೂಡ ಇರ್ತೀವಿ. ಈ ರೀತಿ ಟ್ರೈ ಮಾಡಿ ನೋಡಿ. ಈ ಟಿಪ್ ಅಂತೂ ನಮ್ಮ ಬಾಡಿ ಹೆಲ್ತು ಮತ್ತು ವೈಟ್ ಲಾಸ್ಗೆ ತುಂಬಾ ಉಪಯೋಗ ಆಗುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ ಫೋರ್, ನಾವು ಈ ರೀತಿ ಚಿಕ್ಕ ಮಕ್ಕಳಿಗೆ ಇಲ್ಲಾಂದರೆ ನಾವು ಈ ರೀತಿ ಆಪಲನ್ನು ಕಟ್ ಮಾಡಿರ್ತೀವಿ ಮತ್ತು ತಿನ್ನೋದನ್ನು ಮರ್ತಿರ್ತೀವಿ, ಹಾಗೇ ಬಿಟ್ಟಿರ್ತೀವಿ. ಆ ರೀತಿ ಆಗ್ದಿರ ಅದು ಒಂಥರ ಕಲ್ಲರ್ ಅನ್ನೋದು ಕೂಡ ಚೇಂಜ್ ಆಗಿರುತ್ತೆ. ಆ ಕಲರ್ ಚೇಂಜ್ ಆಗ್ದಿರ ಮತ್ತು ಅದೇ ರೀತಿ ಕ್ಲೀನಾಗಿ ಇರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ ನೋಡಿ. ಈ ರೀತಿ ಫೋರ್ ಪೀಸಸ್ ಥರ ಕಟ್ ಮಾಡಿಕೊಂಡು ಅದ್ರಿಗೆ ಈ ರೀತಿ ರಬ್ಬರ್ ಬ್ಯಾಂಡನ್ನು ಹಾಕಿ ಈ ರೀತಿ ಹಾಕೊ ಹಾಕ್ಕೊಳ್ಳೋದ್ರಿಂದ ನಮಗೆ ಅದ್ರ ಒಳಗಡೆ ಗಾಳಿ ಅನ್ನೋದು ಹೋಗೋದಿಲ್ಲ ಮತ್ತು ಕಲ್ಲರ್ ಕೂಡ ಚೇಂಜ್ ಆಗೋದಿಲ್ಲ. ಒನ್ ಡೇ ಪೂರ್ತಿ ಬೇಕಾದರೂ ಹಾಗೇ ಇರುತ್ತೆ, ಕಲರ್ ಚೇಂಜ್ ಆಗ್ದಿರ. ಈ ರೀತಿ ಯಾವತ್ತಾದರೂ ನೀವು ಆಪಲ್ ಕಟ್ ಮಾಡಿ ಮರ್ತೋಗಿದ್ರೆ ಈ ರೀತಿ ಟ್ರೈ ಮಾಡಿ ನೋಡಿ. ಇಲ್ಲ ಅಂದರೆ ಕಟ್ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರೇಜ್ ಮಾಡ್ಕೊಳ್ಳಿ. ಟಿಪ್ ನಂಬರ್ ಫೈವ್, ಈ ರೀತಿ ನಾವು ನೈಲ್ ಕಟ್ರನ್ನು ಯೂಸ್ ಮಾಡ್ತಾ ಇರ್ತೀವಿ. ಅದು ನಾವು ಯೂಸ್ ಮಾಡಿ ಮಾಡಿ ಅದೊಂಥರ ಮೊದ್ದಾಗಿರುತ್ತೆ, ಬೇಗ ಕಟ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಆ ರೀತಿ ಇದ್ದಾಗ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ವೇಸ್ಟ್ ಆಗಿರುವಂಥ, ಎಕ್ಸ್ಪೈರ್ಡ್ ಆಗಿರೋದು ಮತ್ತು ನಾವು ಯೂಸ್ ಮಾಡಿ ಬಿಸಾಕಿರುವಂಥ ಟ್ಯಾಬ್ಲೆಟ್ ಶೀಟ್ ಇರುತ್ತಲ್ಲ, ಆ ಟ್ಯಾಬ್ಲೆಟ್ ಶೀಟ್ಗೆ ಈ ರೀತಿ ಒಂದು ಟೆನ್ ಟೈಮ್ಸ್ ಈ ರೀತಿ ನಾವು ಈ ರೀತಿ ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡೋದ್ರಿಂದ ಅದು ಶಾರ್ಪ್ನೆಸ್ ಅನ್ನೋದು ಬರುತ್ತೆ ಮತ್ತು ನಾವು ಈಸಿಯಾಗಿ ನೈಲ್ಸ್ ಅನ್ನೋದು ಕಟ್ ಮಾಡ್ಕೋಬೋದು. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಎಲ್ಲ ಟಿಪ್ಸು ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ವೀಡಿಯೋಸು ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ ಹಾಗೂ ನನಗೆ ಸಪೋರ್ಟ್ ಮಾಡ್ದಂಗೂ ಇರುತ್ತೆ. ಈ ರೀತಿ ನಾನು ಆ ಟ್ಯಾಬ್ಲೆಟ್ ಶೀಟನ್ನು ಕಟ್ ಮಾಡಿದ್ದೀನಿ. ಈಗ ನಾ ನೈಲ್ ಕಟ್ರು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟಿಪ್ ನಂಬರ್ ಸಿಕ್ಸ್, ನಾವು ಈ ರೀತಿ ಮ್ಯಾಚ್ ಬಾಕ್ಸನ್ನು ಯೂಸ್ ಮಾಡ್ತಾ ಇರ್ತೀವಲ್ಲ, ಅದು ಕಿಚನ್ನಲ್ಲಾಗಿರ್ಬೋದು, ದೇವ್ರ ಮನೆಯಲ್ಲಾಗಿರ್ಬೋದು ಇಟ್ಟಿರ್ತೀವಿ. ಅದು ನೀರು ಅಲ್ಲ ಇಲ್ಲಾಂದರೆ ಆಯಿಲು ಏನಾದರೂ ಬಿದ್ದು ನೆಂದೋಗಿ ನಮಗೆ ಮತ್ತೆ ಬೇಗ ಅದು ಮ್ಯಾಚ್ ಬಾಕ್ಸ್ ಅನ್ನೋದು ವರ್ಕ್ ಆಗೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಟಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದೇನು ಅಂದರೆ, ಒಂದು ಪ್ಲಾಸ್ಟಿಕ್ ಬಾಕ್ಸ್ ಆಗಿರ್ಬೋದು, ಇಲ್ಲ ವೇಸ್ಟ್ ಆಗಿರೋಂಥ ಪ್ಲಾಸ್ಟಿಕ್ ಬಾಕ್ಸು, ಇಲ್ಲಾಂದರೆ ಸ್ಟೀಲ್ ಬಾಕ್ಸು, ಇಲ್ಲ ಜಿಪ್ಲಾಕ್ ಕವರ್ ಇರುತ್ತೆ, ಆ ಜಿಪ್ಲಾಕ್ ಕವರಲ್ಲೋ ಈ ರೀತಿ ಆ ಮ್ಯಾಚ್ ಬಾಕ್ಸನ್ನೆಲ್ಲ ಈ ರೀತಿ ಇಟ್ಟು ಕ್ಲೋಸ್ ಮಾಡಿ ನಾವು ಇಡೋದ್ರಿಂದ ನೀರು ಅನ್ನೋದು ಹೋಗೋದಿಲ್ಲ ಮತ್ತು ಗಾಳಿ ಕೂಡ ಅದರ ಒಳಗಡೆ ಹೋಗಿ ನಮಗೆ ಆ ಮ್ಯಾಚ್ ಬಾಕ್ಸ್ ಅನ್ನೋದು ಮೆತ್ತಗೆ ಆಗೋದಿಲ್ಲ ಮತ್ತು ನಾವು ಯು ಬಳಸ್ಕೋಬೋದು. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. Thanks for watching and please support my channel.